ಕೆಲವೊಂದು ಸಲ ಕೆಲವೊಂದು ವಸ್ತುಗಳನ್ನ ಬೇಡ ಅಂತ ಬಿಸಾಡ್ಬಿಡ್ತೀವಿ. ಸೊ ಆ ಬಿಸಾಡೋವಂಥ ವಸ್ತುಗಳಲ್ಲಿ ನಾನು ರೀಯೂಸ್ ಯಾವ ರೀತಿ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. So welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲೊಂದು ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೀನಿ. ಇದು ಚೂಡಿದಾರದ್ದು ಸ್ಟಿಚ್ ಮಾಡಿಸಿದಂಥ ಡ್ರೆಸ್ದು ಪ್ಯಾಂಟ್ ಇದು. ಎಲಾಸ್ಟಿಕ್ಕು ಹೋಗ್ಬಿಟ್ಟಿದೆ, ಆದರೆ ಬಟ್ಟೆ ಮಾತ್ರ ಸೂಪರಾಗಿದೆ. ಪ್ಯೂರ್ ಕಾಟನ್ ಆಗಿರೋದ್ರಿಂದ ಕಲರ್ ಕೂಡ ಏನು ಶೇಡ್ ಆಗಿಲ್ಲ. ಅದರಿಂದ ಬಿಸಾಡೋ ಮನಸ್ಸಿಲ್ದಿರ ನಾನು ಇದನ್ನು ರಿಯೂಸ್ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ನೀವು ಅನ್ಕೋಬೋದು ಎಲಾಸ್ಟಿಕ್ ಹಾಕ್ಸ್ಬೋದಲ್ಲ ಅಂತ, ಆದರೆ ಟಾಪು ಶೇಡ್ ಆಗಿದೆ, ಪ್ಯಾಂಟು ಶೇಡ್ ಆಗಿಲ್ಲ. ಆದ್ದರಿಂದ ಇನ್ಯಾಕಿನ್ನ ಹಾಕ್ಸೋದೊಂದು ಇನ್ನು ಬಿಸಾಡೋದೊಂದು ಯಾಕೆ ಅಂತೇಳಿ ಇಲ್ಲಿ ಪಿಲ್ಲೋಸ್ ಇತ್ತು, ಅದಕ್ಕೆ ಕವರ್ ಮಾಡೋಣ ಅಂತೇಳಿ ನಾನು ತಗೊಂಡಿದ್ದೀನಿ. ಇಲ್ಲಿ ಸ್ಟ್ರೈಟಾಗಿ ಅಳತೆ ನೋಡಿಕೊಂಡು ಯಾವ ರೀತಿ ಕಟ್ ಮಾಡ್ಕೋಬೇಕು ಆ ಥರ ಕಟ್ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಸಣ್ಣ ಕತ್ರಿ, ನಿಮ್ಮ ಮನೇಲಿ ದೊಡ್ಡ ಕತ್ರಿ ಇದ್ದರೆ ತಗೊಳ್ಳಿ. ನೀಟಾಗಿ ಈವನ್ನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ಈಗ ಪಿಲ್ಲೋನ ಇಟ್ಕೊಳ್ಳೋಣ. ನೀವೇನಾದರೂ ಟೈಲರ್ ಆಗಿದ್ದರೆ, ಇಲ್ಲ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಟೈಲರ್ಸ್ ಇದ್ದರೆ ಒಂದು 10-20 ಕೊಟ್ಟರೆ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ನೀವು ನೋಡಿ ಇಲ್ಲಿ ತೋರಿಸ್ಕೊಡ್ತೀನಿ, ಆ ಥರ ನೀವೊಂದು ದಾರ ಹಾಕಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ ಈ ಥರ ದಾರ ಹಾಕಿ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಈ ಥರ ನೀಟಾಗಿ ಕಾಣುತ್ತೆ. ಇಲ್ಲ ನಾವು ಟೈಲರ್ ಹತ್ರ ಹೋಗಲ್ಲ ಅಂತೇಳಿದ್ರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಏನಪ್ಪ ಅಂದರೆ ಈವನ್ನಾಗಿ ಎಲ್ಲ ಬಟ್ಟೆ ಇಟ್ಕೊಂಡು ಮನೇಲಿ ಯಾವುದೋ ಒಂದು ರಿಬ್ಬನ್ ಇದ್ದೇ ಇರುತ್ತೆ, ವೇಸ್ಟ್ ಅಂತ ಬಿಸಾಡೋದು ಅಂತ ರಿಬ್ಬನ್ನು ಇರುತ್ತೆ. ಆ ರಿಬ್ಬನ್ನ ನೀಟಾಗಿ ಆ ಸೈಡ್ಸ್ ಏನಿರುತ್ತೆ ಎಲ್ಲನೂ ಈವನ್ನಾಗಿ ಇಟ್ಕೊಂಡು ನೀಟಾಗಿ ಆ ರಿಬ್ಬನ್ ಮೂಲಕ ಗಂಟು ಹಾಕ್ಕೋಬೇಕು ಅಷ್ಟೇ. ಪಿಲ್ಲೋಗೊಂದು ಜುಟ್ಟು <laughs> ಟೈಟಾಗಿ ಗಂಟು ಹಾಕ್ಕೊಂಡು ಅದೇನಿರುತ್ತೋ ಆ ಬಟ್ಟೆನ ಸ್ವಲ್ಪ ಫ್ಲವರಾಗಿ ಸುತ್ತಲೂ ತಗೊಳ್ಬೇಕು. ತಗೊಳ್ಳೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಅದೇ ಥರ ಈ ಕಡೆಗೂ ಎರಡು ಕಡೆನೂ ಮಾಡ್ಕೊಂಬಿಟ್ರೆ ಪಿಲ್ಲೋ ರೆಡಿ. ಕ್ಷಣಗಳಲ್ಲಿ ನಿಮ್ಮ ಪಿಲ್ಲೋಗೆ ಕವರು ರೆಡಿ ಆಗಿಬಿಡುತ್ತೆ. ಯಾವುದೇ ರೀತಿ ರಿಸ್ಕ್ ಇಲ್ಲ, ಖರ್ಚಿಲ್ಲ, ಟೈಮ್ ಸೇವಿಂಗ್ ಆಗತ್ತೆ. ನೋಡಿದ್ರಲ್ಲ. ಸೊ ಅದೇ ಥರ ಇನ್ನೊಂದು ಪಿಲ್ಲೋಗೂ ನೀಟಾಗಿ ಕವರ್ ಹಾಕ್ಕೊಂಬಿಡೋಣ. ಸೊ ನೋಡಿ ಈ ಥರ ಈವನಾಗಿ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಎರಡು ಪಿಲ್ಲೋಗೂ ಸೇಮ್ ಅದೇ ಥರನೇ ಕಟ್ ಮಾಡ್ಕೋಬೇಕು ಈವನ್ನಾಗಿ ಅಳತೆ ನೋಡಿಕೊಂಡು ರಿಬ್ಬನ್ನಿಂದ ಆ ಕಡೆ ಈ ಕಡೆ ರಿಬ್ಬನಿಂದ ಗಂಟು ಹಾಕ್ಕೋಬೇಕು ಅಷ್ಟೇ. ಕೆಲಸ ಏನು ನೋಡಿದ್ರಲ್ಲ, 5 ನಿಮಿಷನೂ ತೊಗೊಳ್ಳಲ್ಲ ಈ ಕೆಲಸ ಮಾಡೋದಕ್ಕೆ. ಇನ್ಮೇಲೆ ಈ ಥರ ಹಳೆ ಬಟ್ಟೆ ಇದೆ ಅಂದರೆ ಬಿಸಾಡೋ ಬದಲು ಈ ಥರ ಮಾಡಿ ನೋಡಿ, ಚೆನ್ನಾಗಿ ಕಾಣುತ್ತೆ. ನಿಮಗೆ ದುಡ್ಡು ಉಳಿತಾಯ ಆಗತ್ತೆ, ಜೊತೆಗೆ ಟೈಮ್ ಸೇವಿಂಗೂ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಳ್ಳೆ ಒಳ್ಳೆ ಬಟ್ಟೆ ಇದ್ದರೆ ನಾವೇ ಮನೇಲಿ ಆರ್ಗನೈಸನಾಗಿ ಯೂಸ್ ಮಾಡ್ಕೋಬೋದು. ಮತ್ತು ನೋಡಿ ನಾನು ಇಟ್ಟಿದ್ದೀನಿ ದಿವಾನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೋಫಾ ದಿವಾನ್ ಮೇಲೆಲ್ಲನೂ ಇಡ್ಬೋದು. ಇದು ಯಾವುದಾದ್ರೂ ಹಳೆ ಬಟ್ಟೆ ಅಂತ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ಈಗ ನೆಕ್ಸ್ಟ್ ಸ್ವಲ್ಪ ಮೇಲಿನ ಭಾಗ ಉಳಿದಿತ್ತಲ್ಲ, ಸೊ ಇದು ಎಲಾಸ್ಟಿಕ್ ಹೋಗಿರೋ ಅಂಥ ಪಾರ್ಟು, ಆ ಪಾರ್ಟ್ನ ಬಿಸಾಡೋ ಬದಲು ಅದನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಳೋಣ. ಅಂದರೆ ಕೆಳಗಡೆ ಓಪನ್ ಇತ್ತಲ್ವ, ಕಟ್ ಮಾಡ್ಕೊಂಡಿದ್ವಲ್ಲ, ಆ ಭಾಗಕ್ಕೆ ನಾವು ಒಂದು ರಿಬ್ಬನ್ ಹಾಕ್ಕೊಂಬಿಡೋಣ. ಇಲ್ಲಾಂದರೆ ಸ್ಟಿಚ್ ಮಾಡ್ಕೊಳ್ಳೋಂಗಿದ್ರೆ ಸ್ಟಿಚ್ ಮಾಡ್ಕೋಬೋದು. ಫುಲ್ ಕ್ಲೋಸಿಂಗ್, ಒಂದು ಕಡೆ ಓಪನ್ ಇರಬೇಕು, ಒಂದು ಕಡೆ ಕ್ಲೋಸ್ ಆಗೋ ಕಡೆ ನಾನಿಲ್ಲಿ ರಿಬ್ಬನ್ ಹಾಕೋತಾ ಇದ್ದೀನಿ. ಸೊ ಇದು ಏನಕ್ಕಪ್ಪ ಅಂದರೆ ಮನೇಲಿ ಮಿಕ್ಸಿ, ಎಲ್ಲರ ಮನೇಲಿ ಮಿಕ್ಸಿ ಇದ್ದೇ ಇರುತ್ತೆ. ಸೊ ಅದು ನಾವು ದಿನನಿತ್ಯ ಬಳಸ್ತಾನೆ ಇರ್ತೀವಿ. ಅದಕ್ಕಂತ ಒಂದು ಕವರು ಎಕ್ಸ್ಟ್ರಾ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಈ ಬಟ್ಟೆಯಿಂದ ನಾವು ಕವರ್ ಮಾಡೋದ್ರಿಂದ ಧೂಳೆಲ್ಲ ಕೂತ್ಕೊಳ್ಳಲ್ಲ. ಅದರಲ್ಲೂ ಈ ಥರ ವೈಟ್ ಕಲರ್ ಮಿಕ್ಸಿಗಳಿದ್ರೆ ಅಂತೂ ಬೇಗನೆ ಗಲೀಜಾಗ್ಬಿಡುತ್ತೆ. ಅದರ ಬದಲಾಗಿ ನೋಡಿ, ಈ ಥರ ಬಟ್ಟೆ ಏನಾದರೂ ಉಳಿದಿದ್ರೆ ನೀಟಾಗಿ ಅದನ್ನು ಕವರ್ ಮಾಡಿಡೋದ್ರಿಂದ ಧೂಳು ಬರದೇ ಇರೋಂಗೆ ಕಾಪಾಡುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಈ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ಕನ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.